ನಮಸ್ಕಾರ ಎಲ್ಲರಿಗೂ, ನನ್ನ ವ್ಲಾಗ್ಗೆ ಸ್ವಾಗತ. ನಾವಿವತ್ತು ಲಾಂಗ್ ಡ್ರೈವ್ಗೆ ಅಂತ ಹೋಗ್ತಾ ಇದ್ದೀವಿ. ಲಾಂಗ್ ಡ್ರೈವಿಗಲ್ಲ, ನಮ್ಮ ಮನೆಯವ್ರಿಗೆ ಅಫಿಷಿಯಲ್ ವರ್ಕ್ ಇತ್ತು ಧಾರವಾಡಲ್ಲಿ. ಸೊ ನಾವು Hubli ಧಾರವಾಡ ಒಂದು ರೌಂಡ್ ಹೊಡೆಯೋಣ ಅಂತ ಹೇಳಿ ಹೊರಟ್ವಿ. ತುಂಬ ಸೆಕೆ ಬೇರೆ. ನೋಡಿ, ನಾವು ಹೋಗ್ತಾ ಇದ್ದೀವಿ. ನೋಡಿ ಯಾವ ಥರ ಇದೆ, ಎರಡು ಕಡೆ ಗಿಡಗಳು ಒಣಗಿದಾವೆ, ಆದ್ರೂ ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಅದೇ ಮಳೆಗಾಲ ಆಗಿದ್ದರೆ ತುಂಬ ಹಸಿರಿಂದ ಕೂಡಿರ್ತಿತ್ತು, ಆವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಅನಿಸುತ್ತೆ. ಸೊ ಅಲ್ಲಿಂದ ನಾವು ಧಾರವಾಡ ಬಂದ್ವಿ. ಧಾರವಾಡಲ್ಲಿ ಅವ್ರು ನಮ್ಮ ಮನೆಯವರು ಆಫೀಷಿಯಲ್ ವರ್ಕಿಗೆ ಅಂತ ಹೋದರು. ಸೊ ನಾವು ತಿಂಡಿ ತಿನ್ನೋಣ ಅಂತ ಒಂದು ಹೋಟೆಲ್ಲಿಗೆ ವಿಸಿಟ್ ಮಾಡಿದ್ವಿ, ನಾವು ಮೂರು ಮಂದಿ. ಸೊ ಹೋಟೆಲ್ ಹೆಸರು the tiffin house ಅಂತ ಹೇಳಿಬಿಟ್ಟು. ಅವಳು ನನ್ನ ಮಗಳು ಚೀಸ್ ಮಸಾಲೆ ದೋಸೆ, ಇನ್ನೊಬ್ಬಳು ಬಟರ್ ಮಸಾಲೆ ದೋಸೆ ತಗೊಂಡ್ರು. ತುಂಬ ಚೆನ್ನಾಗಿತ್ತು ಅನ್ಬೋದು. ಚೀಸ್ ಫುಲ್ ಹಾಕಿದ್ರು, ನಾನು ಟೇಸ್ಟ್ ಮಾಡಿದೆ. ಚಟ್ನಿ ಅಂತೂ ತುಂಬ ಚೆನ್ನಾಗಿತ್ತು ಪುಟಾಣಿದು. ಹಾಗೆ ನಾನು ಆನಿಯನ್ ಉತ್ತಪ್ಪ ತಗೊಂಡಿದ್ದೆ, ಚೆನ್ನಾಗಿತ್ತು. ಹಾಗೆ ಇದು ಕುಲ್ಲಡ್ ಚಾ ಅನ್ಬೋದು, ಕಷಾಯ ತಗೊಂಡಿದ್ವಿ. ನಾನು ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ ಉತ್ತಪ್ಪನ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟು. ಹಾಗೆ ಟೀ ಅಂತೂ ಕೇಟಿ ಥರ ಇತ್ತು, ಹಾಲಲ್ಲೇ ಮಾಡಿರುವಂಥದ್ದು. ಇವಳು ನೋಡಿ ಕಷಾಯ ತಗೊಂಡಿದ್ರು, ಬಿಸಿ ಇದೆ ಅಂತ ಹಾಕಿ ತಿಂತಾ ಇದ್ದಾರೆ ಅವರು. ಇದೇ ನೋಡಿ ನಾವು ಹೋಗಿರುವಂಥ ಹೋಟೆಲ್ಲು Hubli ಯಲ್ಲಿದೆ, ಕೋರ್ಟ್ ರೋಡಲ್ಲಿದೆ ಇದು, Hubli ಕೋರ್ಟ್ ರೋಡಲ್ಲಿದೆ. ಇಲ್ಲಿಗೆ ಬೊಂಬಾಟ್ ಭೋಜನದವರು ಬಂದಿದ್ರಂತೆ. ಸೊ ಅದಾದಮೇಲೆ ನಮ್ಮ ಮನೆಯವರು ಅಫಿಷಿಯಲ್ ವರ್ಕ್ ಮುಗಿಸಿದ್ರು. ಅಲ್ಲಿವರೆಗೂ ನಾವು ಸುತ್ತಾಡ್ತಾ ಇದ್ವಿ. ಅಲ್ಲಿಂದ ನಾವು ಸ್ವಲ್ಪ ತಿನ್ನೋಣ ಅಂತ ಅವರನ್ನು ಕರ್ಕೊಂಡು ಹೋದ್ವಿ ಹೋಟೆಲ್ ನಿಯಾಜ್ಗೆ.
ಅಲ್ಲಿ ಮಸಾಲ ಪಾಪಡ್ ತಗೊಂಡಿದ್ವಿ, ಹಾಗೆ ಹಾಟ್ ಆ್ಯಂಡ್ ಸೋರ್ ಸೂಪು, ಹಾಗೆ ಇನ್ನೂ ಐಟಮ್ಸ್ ಇತ್ತು, ಬಟ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ಸು ಮನೆಗೆ ಬರ್ತಾ ಇದ್ದೀವಿ. ತುಂಬ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅಷ್ಟೊಂದು ಬಿಸಿಲಿತ್ತು. ನೆಕ್ಸ್ಟ್ ಟೈಮ್ ನಾನು ಪೂರ್ತಿಯಾಗಿ ಹಾಕ್ತೀನಿ. ಹಾಗೆ ಬಂದಾಗ ಇಲ್ಲಿ ಬೇಡರ ವೇಷದ್ದು ತಯಾರಿ ನಡೀತಾ ಇದೆ. 10ರಿಂದ ನಮ್ಮ sirsiಯಲ್ಲಿ ಬೇಡರ ವೇಷ ಶುರುವಾಗುತ್ತೆ, ಅದರದ್ದು ತಯಾರಿ ನಡೀತಾ ಇದೆ. ಇದು ಡಾನ್ ಬಾಸ್ಕೋದ ಹತ್ರ ನಡೀತಾ ಇರೋ ತಯಾರಿ. ತುಂಬ ಗಾಡಿಗಳು ಓಡಾಡೋದಕ್ಕೆ ಅವರಿಗೂ ಪ್ರಾಕ್ಟೀಸ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅನಿಸುತ್ತೆ. ಹಾಗೆ ಇದು ವಿವೇಕಾನಂದ ನಗರ HB ಕಾಲೋನಿಯಲ್ಲಿ ನಡೀತಾ ಇದೆ ಪ್ರಾಕ್ಟೀಸ್ ಇದು. ಹಾಗೆ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ, ಪ್ರಾಕ್ಟೀಸನ್ನು ನೋಡಿಕೊಂಡು ಹೀಗೆ. ಸೊ ಇಲ್ಲಿಗೆ ನಾನು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.